ಇವತ್ತು ನಾನು ಮತ್ತೆ ವನೀಶ್ ujire ಪಂಚಾಯತ್ ಅಡಿ ಬರುವಂತಹ ಇಂಚಿಲದ ಪಕ್ಕ ಇರುವಂತಹ ಪಂಚರಿ ಅನ್ನುವಂಥ ಒಂದು ಪ್ರದೇಶಕ್ಕೆ ಬಂದಿದ್ದೀವಿ. ಬಹಳ ಸುಂದರವಾದ ಜಾಗ. ಏನಂತ ಹೇಳಿದ್ರೆ ನೋಡ್ತಾ ಇರ್ಬೋದು, ಎತ್ತ ಕಣ್ಣು ಹಾಯಿಸಿದ್ರು ಕೂಡ ಬರೀ ಡ್ರ್ಯಾಗನ್ ಫ್ರೂಟ್ನ ಗಿಡಗಳೇ ಕಾಣಿಸುತ್ತೆ. ಒಟ್ಟು 1 ಎಕರೆ ವಿಸ್ತೀರ್ಣದಲ್ಲಿ ಒಂದು 2000ದಷ್ಟು ಗಿಡಗಳು ಕಾಣಿಸುತ್ತೆ. ವಿಶೇಷವಾಗಿ ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಫಸಲು ಬರ್ತಾ ಇದೆ, ಹೂ ಬಿಟ್ಟಿದೆ, ಹಣ್ಣುಗಳು ಕೂಡ ನೇತಾಡ್ತಾ ಇದ್ದಾವೆ. ಎಲ್ಲ ಕಡೆ ಕೂಡ ಪಿಂಕ್ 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 ನೋಡ್ಬೇಕಾದ್ರೆ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ. ಇದು ನಾನು ಆಗಲೇ ಹೇಳಿದಾಗೆ ujire ಪಂಚರಿ ಇರುವಂಥ ಒಂದು ಪಂಚರಿ ಅನ್ನುವಂಥ ಜಾಗದಲ್ಲಿರುವಂಥ ಒಂದು ಡ್ರ್ಯಾಗನ್ ಫ್ರೂಟ್ ತೋಟ. ಈಗ ನೋಡ್ತಾ ನಾವು ವನೀಶ್ ನಿಮಗೆ ಕಂಪ್ಲೀಟಾಗಿ ತೋರಿಸ್ತಾ ಇದ್ದಾರೆ. ಒಂದೊಂದು ಗಿಡದಲ್ಲೂ ಕೂಡ ಹಬ್ಬಬ್ಬ ಅಂತ ಕೂಡ ಒಂದು 20ರಿಂದ 30 ಹಣ್ಣುಗಳು ಬಿಟ್ಟಿವೆ. ಹೂಗಳು ಕೂಡ ಹಾಗೆ ಕೆಲವೇ ದಿನದಲ್ಲಿ 27 ದಿನಕ್ಕೆ ಆ ಹೂಗಳು ಕೂಡ ಮಾಗಿ ಹಣ್ಣಾಗುವಂಥ ಸಿದ್ಧತೆ ಕೂಡ ಮಾಡಿಕೊಂಡಿದೆ. ಹಾಗಾದ್ರೆ ಈ ತೋಟ ಯಾರದ್ದು ಅದು ನಮಗೆ ಹೇಳಲೇಬೇಕು, ಬಹಳ ವಿಶೇಷವಾಗಿ ಹೇಳಬೇಕು. ಅವರು ಸಾಮಾನ್ಯ ವ್ಯಕ್ತಿಯಲ್ಲ, ನಮ್ಮ ಭೂಮಿ ತಾಯಿಯನ್ನ ಕಾಪಾಡಿದಂಥವ್ರು, ನಮಗೆಲ್ಲ ರಕ್ಷಣೆ ಕೊಟ್ಟಂತಹ ಸೇನಾನಿ ಕೂಡ ಹೌದು. ಇದೀಗ ಅವರು ಸೇನಾನಿಯಿಂದ ನಿವೃತ್ತಿ ಪಡೆದುಕೊಂಡು ಸುಮ್ಮನೆ ಕೂತಿಲ್ಲ, ಬದಲಾಗಿ ಕೃಷಿಕರಾಗಿ ಈ ತರ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರೇ ಗೋಪಾಲಕೃಷ್ಣ ಕಾಂಚೋಡ್. ನಮಸ್ತೆ ಸರ್, ನಾವು ಈ ಜಾಗಕ್ಕೆ ಬಂದ್ವಿ, ತುಂಬ ಖುಷಿ ಆಯಿತು. ಅದೆಷ್ಟೋ ಮಂದಿ ಕೃಷಿಯತ್ತ ಜಾಸ್ತಿ ಒಲವು ತೋರಿಸೋದಿಲ್ಲ, ಬೇರೆ ಬೇರೆ ಉದ್ಯಮ ಅಥವಾ ಏನಾದರೂ ಬಿಸ್ನೆಸ್ ಮೈಂಡ್ ಮಾಡ್ತಾರೆ. ಇನ್ನು ಮುಖ್ಯವಾಗಿ ನೀವು ಈ ಒಂದು ujire ಗ್ರಾಮದವರಾಗಿರೋ ಕಾರಣಕ್ಕೋಸ್ಕರ ಇದೀಗ ಈ ಕೃಷಿಯನ್ನು ಮಾಡಿದ್ದೀರಾ. ಎಷ್ಟು ವರ್ಷ ಆಯ್ತು ಇದನ್ನು ಆರಂಭ ಮಾಡಿ? ಮುಂಚೆ ತಾವು ಕೇಳಬೇಕಾಗಿರೋದು, ನೀವು ಸೇನಾನಿಯಲ್ಲಿ ಕೂಡ ಇದ್ದಂಥವರು, ಅಲ್ಲಿ ಎಷ್ಟು ವರ್ಷ ನೀವು ಸೈನ್ಯದಲ್ಲಿ ಇದ್ದೀರಿ, ಹೇಗೆ ಅಂತ?
ನಮಸ್ಕಾರ, ನನ್ನ ಹೆಸರು ಗೋಪಾಲಕೃಷ್ಣ ಕಾಂಚೋಡು ಅಂತೇಳಿ.
ಹ್ಮ್
ನಾನು ಮೂಲತಃ ಸುಳ್ಯ ತಾಲೂಕು ಬಾಳಿಲ ಗ್ರಾಮ ಕಾಂಚೋಡಿದವನು.
ಹ್ಮ್
ನಾನು ನನ್ನ ಭಾರತೀಯ ಭೂಸೇನೆಯಲ್ಲಿ 79ನೇ ಇಸ್ವಿಯಲ್ಲಿ ಜಾಯ್ನ್ ಆದ ನಂತರ 1997ರವರೆಗೆ 18 ವರ್ಷಗಳ ಕಾಲ ನಾನು ಭಾರತೀಯ ಭೂಸೇನೆಯಲ್ಲಿ ಭಾರತದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾನು ಸೇವೆ ಸಲ್ಲಿಸಿ ಬಂದೆ.
ಹ್ಮ್ ಹ್ಮ್ ಹ್ಮ್
ಬಂದ ನಂತರ ನನಗೂ ಎಲ್ಲರಂತೆ ಯಾವ್ದಾದ್ರು ಒಂದು ಫೀಲ್ಡಲ್ಲಿ ಬ್ಯಾಂಕಲ್ಲಿ ಎಲ್ಲರೂ ಹೋಗಿ ಸೇರ್ಬೋದಿತ್ತು.
ಹ್ಮ್
ಆದರೆ ನನ್ನ ಮನೋಕಾಮನೆ ಹಾಗಿರಲಿಲ್ಲ. ಯುವ ಜನತೆಗೆ ಏನಾದರೂ ಒಂದು ದಾರಿ, ನಾವು ಮುಂದಿನ ಒಬ್ಬ ಮನುಷ್ಯನಿಗೆ ಅನ್ನ ಕೊಡೋದಕ್ಕಿಂತ ಅನ್ನದ ದಾರಿ ಕೊಡಬೇಕಂತ ಅದು ನಮ್ಮ ಹಿರಿಯರು ಹೇಳಿಕೊಟ್ಟ ನಮಗೆ ಪರಂಪರೆ.
ಹ್ಮ್ ಹಾಂ, ಸರಿ.
ಆ ಪ್ರಕಾರ ನಾನೇನು ಮಾಡಿದೆ ಅಂದರೆ, ಬಂದು ನಮಗೆ ಭಾರತೀಯ ಸೇನೆ ಸೈನಿಕರಿಗೆ ಸರ್ಕಾರದಿಂದ ಸ್ವಲ್ಪ ಜಮೀನು ಸಿಗುತ್ತೆ, ಹಾಗೆ ನನಗೆ ಇಲ್ಲಿ ಜಮೀನು ಅಲಾಟ್ ಆಯಿತು.
ಹ್ಮ್ ಓಕೆ.
ಹೇಳಬೇಕಂದರೆ ಈ ಜಮೀನು ಒಂದು ಕಾಲದಲ್ಲಿ ಯಾರಿಗೂ ಬೇಡ ಅಂತ ಒಬ್ಬ ಭೂಮಿಯಾಗಿತ್ತು.
ಹ್ಮ್ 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 ಹ್ಮ್
ಇದು ನನಗೆ ಸಿಕ್ಕಿತ್ತು. ನಾನು ಇದನ್ನೇನು ಮಾಡಿದೆ ಅಂದರೆ ಬಹಳ ಆಲೋಚಿಸಿದೆ. ನಮ್ಮ ಊರಿನಲ್ಲಿ ಈಗ ಕೃಷಿಗಲ್ಲಿ ಬಹಳಷ್ಟು ಕಷ್ಟಗಳು ಎದುರಾಗ್ತಾ ಇದ್ದಾವೆ. ಯಾಕೆಂದರೆ ಅದಕ್ಕೆ ಕೃಷಿಗೆ ಬೇರೆ ಬೇರೆ ರೀತಿಯ ಹಾವಳಿಗಳು, ಅಡಿಕೆಗೆ ಹಳದಿ ರೋಗ, ಬೇರು ಹುಳ ರೋಗ ಇದ್ದಾರೆ, ಕೃಷಿಗಳು ಕಂಗಾಲಾಗಿದ್ದಾರೆ.
ಹ್ಮ್ ಹ್ಮ್
ಪರ್ಯಾಯವಾಗಿ ಒಂದು ಕೃಷಿಯನ್ನು ನಾವು ಕಂಡುಹಿಡಬೇಕು ಅಂತೇಳಿ ನಾನೊಂದು 6 ವರ್ಷಗಳ ಕಾಲ ಯೂಟ್ಯೂಬ್ ಮತ್ತು ಬೇರೆ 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 ಇದರಲ್ಲಿ ಸರ್ಚ್ ಮಾಡಿದೆ.
ಹ್ಮ್ ಹ್ಮ್
ನಮ್ಮ ಕ್ಲೈಮೇಟಿಗೆ ಆಗ ಫ್ರೂಟ್ಸ್ ಹೇಳಿದ್ರೆ ನಮಗೆ ಆರೋಗ್ಯಕ್ಕೂ ಒಳ್ಳೆಯದು.
ಹೌದು ಹೌದು.
ಇದರಲ್ಲಿ ಏನಾಯಿತು ಅಂದರೆ ಫ್ರೂಟ್ಸಿಗೆ ಅಂದರೆ ನಮಗೆ ಇಲ್ಲಿ ಕಾಡು ಪ್ರಾಣಿಗಳ ಹಾವಳಿ ತುಂಬ ಜಾಸ್ತಿ ಇದೆ, ಅದರಿಂದಲೂ ರಕ್ಷಣೆ ಬಹಳ ಅಗತ್ಯ.
ಹ್ಮ್ ಹ್ಮ್
ರಂಬುಟಾನ್ ಈಗ ನೋಡಿದೆ, ರಂಬುಟಾನ್ ನೋಡುವಷ್ಟೊತ್ತಿಗೆ ಅದಕ್ಕೆ 1 kg ರಂಬುಟಾನಲ್ಲಿ ನಮಗೆ ತಿನ್ನಲಿಕ್ಕೆ ಸಿಗುವಂಥದ್ದು 400ರಿಂದ 450 ಗ್ರಾಮ್, ಮತ್ತೆಲ್ಲ ಸಿಪ್ಪೆ ತೊಗಟೆ ಅಂತದ್ದು ವೇಸ್ಟಾಗಿ ಹೋಗ್ತದೆ.
ಹ್ಮ್ ವೇಸ್ಟ್ ಆಗುತ್ತೆ. ಹಾಂ,
ಮತ್ತು ಅದಂತೂ ಹೇಳುವಂಥ ಒಂದು ಎಲ್ಲರಿಗೂ ಕೈಗೆಟುಕುವಂಥದ್ದಲ್ಲ.
ಹೌದು.
ಅದಕ್ಕೆ ರಾತ್ರಿ ಹೊತ್ತು ಬಾವಲಿಗಳ ಹಾವಳಿ, ಹಗಲೊತ್ತು ಮಂಗಗಳ ಹಾವಳಿ, ಇದು ಎರಡರಿಂದ ಏನಾದರೂ ಬ್ಯಾಲೆನ್ಸ್ ಆಗಿ ಸ್ವಲ್ಪ ಬಂತು ಅಂತಂದರೆ ಕ್ಲೈಮೇಟಿಕಲ್ ಕಂಡೀಷನಲ್ಲಿ ಅದು ಸ್ವಲ್ಪ ಇದಾಗುತ್ತೆ.
ಎಸ್, ಹೌದು.
ಅಂತೂ ಕೃಷಿಗ 4 ವರ್ಷಕ್ಕೊಮ್ಮೆ ಒಂದು ಸ್ವಲ್ಪ ಹಣ್ಣು ಅದರಲ್ಲಿ ಸಂಪಾದಿಸ್ತಾನೆ. ಮತ್ತು ಮುಂದೆ ನಾನು ಹೆಜ್ಜೆ ಹೋಗಿ ನನಗೆ ಈ ಡ್ರ್ಯಾಗನ್ ಮೇಲೆ ಆಸಕ್ತಿ ಹುಟ್ಟಿತು.
ಹ್ಮ್ ಹ್ಮ್
ಯಾಕಂದರೆ ಇದು ಮರುಭೂಮಿ ಕೃಷಿ.
ಹ್ಮ್
ನಮ್ಮಲ್ಲಿ ಮುಂದಿನ ದಿನಗಳಲ್ಲಿ ನೀರಿನ ಸಮಸ್ಯೆ ಎದುರಾಗುವಂಥ ಪರಿಸ್ಥಿತಿ ತುಂಬ ಎದುರಾಗ್ತಾ ಉಂಟು. ಇದಕ್ಕೆ ನೀರು ಬೇಡ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದಕ್ಕೆ ಇದರಲ್ಲಿ ಈ ಪ್ರತಿಯೊಂದು ಗಿಡದಲ್ಲಿ ಮುಳ್ಳು ಜಾಸ್ತಿ ಇರುವ ಕಾರಣದಿಂದ, ಈ ಮುಳ್ಳಿನ ಕಾರಣದಿಂದಾಗಿ ಇದಕ್ಕೆ ಮಂಗಗಳು ಬರೋದಿಲ್ಲ.
ಹ್ಮ್ ಹೌದು. ಹಾಂ,
ಮಂಗಗಳಿಂದ ಸ್ವಾಭಾವಿಕ ರಕ್ಷಣೆ ಸಿಕ್ಕಿತು. ಇದು ರಾತ್ರಿ ಹೊತ್ತು ಬಾವಲಿ ಹಕ್ಕಿ ಬಂದು ಇದರಲ್ಲಿ ಕೂತರೆ ಅದಕ್ಕೆ ವಾಪಸ್ ಎದ್ದು ಹಾರಲಿಕ್ಕೆ ಆಗೋದಿಲ್ಲ, ಆದರೆ ರೆಕ್ಕೆ ಹೋಲ್ಸ್ ಆಗ್ತದೆ.
ಹಾರ್ಲಿಕ್ಕೆ ರೆಕ್ಕೆ ಹರಿದವು. ಹೌದು.
ಆವಾಗ ಅದು ಕೂಡ ಅದರಿಂದಲೂ ರಕ್ಷಣೆ ಆಯಿತು. ಅಂದರೆ ನ್ಯಾಚುರಲ್ ಆಗಿ ನಮಗೆ ಇದಕ್ಕೆ ಪ್ರೊಟೆಕ್ಷನ್.
ಹ್ಮ್ ಹ್ಮ್
ಕೃಷಿಕನಿಗೆ ಆ ಎರಡು ದೊಡ್ಡ ಚಿಂತೆಯಿಂದ ದೂರ ಆಯಿತು.
ಎಸ್,
ಮೂರನೇದು ನೀರಿದು, ನೀರಿನ ಕೂಡ ಇದಕ್ಕೆ ಅವಶ್ಯಕತೆ ಬರೋದಿಲ್ಲ.
ಕಡಿಮೆ. ಹೌದು.
ಇದು ನಂದು 6ನೇ ವರ್ಷದ ಗಿಡ.
ಹ್ಮ್
ಶುರುವಿನ ವರ್ಷ ಮಾತ್ರ ನಾನು ಇದಕ್ಕೆ ಒಂದು 15 ದಿವಸಕ್ಕೊಮ್ಮೆ ಒಂದು ಕಂಬದ ಬುಡಕ್ಕೆ, ಅಂದರೆ 4 ಗಿಡಕ್ಕೆ 2 ಲೀಟ್ರ್ ನೀರು ಏನಾಗಿ ಕೊಟ್ಟಿದ್ದೇನೆ.
ಹ್ಮ್ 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 ಹ್ಮ್
ಅನಂತರ ನೀರು ಈಗ 2ನೇ ವರ್ಷ ನಂತರ ಇವತ್ತಿನವರೆಗೆ ನೀರು ಬೇಸಿಗೆಗಾಲ ಕೊಡಲಿಲ್ಲ.
ಓಕೆ ಓಕೆ.
ನನ್ನ ತೋಟದಲ್ಲಿ ಯಾವುದೇ ರೀತಿಯ ಫಂಗಿಸೈಡ್ ಆಗಲಿ ಅಥವಾ ಯಾವುದೇ ಪ್ರಾಬ್ಲಮ್ಸ್ ಆಗಲಿ ಏನಿಲ್ಲ. ಗಿಡ ಚೆನ್ನಾಗಿ ಆರೋಗ್ಯಪೂರ್ಣವಾಗಿದೆ.
ಹ್ಮ್ ಹ್ಮ್
ಮತ್ತು ಇದನ್ನು ನಾನು ಸಾವಯವ ಪದ್ಧತಿಯಲ್ಲಿ ಬೆಳೆದಿದ್ದೇನೆ.
ಹಾಂ ಹಾಂ ಹಾಂ.
ಇದಕ್ಕೆ ಕೇವಲ ನಾನು ದನದ ಸಗಣಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಕೈಬೇವಿನ ಹಿಂಡಿ, ಹರಳಿಂಡಿ ಇದನ್ನು ಮಾತ್ರ ನಾನು ಇದಕ್ಕೆ ಉಪಯೋಗಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಮತ್ತು ಇನ್ನೊಂದು ನೋಡುವಂಥ ವಿಚಾರ ಏನಂದರೆ, ಯಾವ ಗಿಡಕ್ಕೆ ತಾಯಿ ಬೇರು ಇಲ್ವೋ ಅದು ಭೂಮಿಗೆ ಹೆಚ್ಚು ನಿರ್ಭರ ಆಗಿರುವಂಥ ಗಿಡ ಅಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಭೂಮಿಯಿಂದ ಹೆಚ್ಚು ಆಹಾರ ತಕ್ಕೊಳ್ಳೋದಾಗಲಿ ಅಥವಾ ಹೆಚ್ಚು ನೀರಿನ ಅಂಶ ಶೇಖರಿಸಿಕೊಳ್ಳುವಂಥ ಸಾಮರ್ಥ್ಯದಲ್ಲಿ ಇರೋದಿಲ್ಲ.
ಹ್ಮ್
ಅದು ವಾತಾವರಣದಿಂದಲೇ ನೇರ ಹೆಚ್ಚು ಸಂಪರ್ಕದಲ್ಲಿರುವಂಥ ಗಿಡ.
ಹಾಗೆ. ಓಕೆ.
ಹಾಗೆ ಈ ಡ್ರ್ಯಾಗನ್ ಗಿಡಕ್ಕೆ ತಾಯಿ ಬೇರಿಲ್ಲ.
ಓ
ಈ ಗಿಡ ಸಾಮಾನ್ಯವಾಗಿ ಒಂದು 30ರಿಂದ 35 ವರ್ಷ ಬಾಳಿಕೆ ಇದೆ ಒಮ್ಮೆ ನೆಟ್ಟರೆ. ಈ ಗಿಡದಲ್ಲಿ ತಾಯಿ ಬೇರು ಇಲ್ಲದ ಕಾರಣ ಇದು ಮೇಲೆ ನೀರು, ಇದು ಬೇರುಗಳು ತುಂತುರು ಬೇರುಗಳು ಹೋಗೋದು. ಮತ್ತು ಇದಕ್ಕೆ ನೀರು ಬೇಡ, ಆದ ಕಾರಣ ಇದರ ಬುಡದಲ್ಲಿ ನೀರು ಸ್ಟೋರೇಜ್ ಆಗಬಾರ್ದು. ಮಳೆಗಾಲ ಎಷ್ಟು ಮಳೆ ನೀರು ಬಿದ್ದರೂ ಏನೂ ಆಗೋದಿಲ್ಲ, ನೀರು ಸ್ಟೋರೇಜ್ ಆಗಬಾರ್ದು. ಅದಕ್ಕೆ ಬೇಕಾಗಿದ್ದರೆ ಇದನ್ನು ಏರು ಮಡಿ ಅಂತ ಹೇಳ್ತೇವೆ. ಬುಡ ಸ್ವಲ್ಪ ಹೈಟಿಗೆ ಮಾಡಿ ಅದರಲ್ಲಿ ನೆಡ್ತೇವೆ. ಮತ್ತು ಇದಕ್ಕೆ ಈ ಗೊಬ್ಬರದ ಮೇಲೆ ಪುನಃ ಮಣ್ಣು ಹಾಕಬಾರ್ದು. ನಾವು ಸಾಮಾನ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಚ್ಚಿನ ಕೃಷಿಗೆ ಏನು ಮಾಡ್ತೇವೆ, ಗೊಬ್ಬರವನ್ನು ಹಾಕಿದ ತಕ್ಷಣ ಅದರ ಮೇಲೆ ಸ್ವಲ್ಪ ತೆಳ್ಳಗೆ ಮಣ್ಣು ಮುಚ್ಚುತ್ತೇವೆ, ಅದು ಕಂಪೋಸ್ಟ್ ಆಗಲಿಕ್ಕೆ, ಇಲ್ಲದೆ ಅದು ಡ್ರೈ ಆಗ್ತದೆ ಅಂತೇಳಿ. ಹಾಗಲ್ಲ, ಇದಕ್ಕೆ ಇದು ಡ್ರೈ ಆದಷ್ಟು ಗಿಡ ಚೆನ್ನಾಗಿ ಬರೋದು. ಇದರಲ್ಲಿರುವ ವಿಶೇಷತೆ. ನೀರು ಬಹಳ ಕಡಿಮೆ ಸಾಕು. ಇದು ಡ್ರೈ ಇದ್ದಷ್ಟು ಇದಕ್ಕೆ ಗೊಬ್ಬರವನ್ನು ಹೀರಿಕೊಳ್ಳಿಕ್ಕೆ ಬೇರು ಬಹಳ ಬೇಗನೆ ಬರುತ್ತೆ. ಇದಕ್ಕೆ ಉದಾಹರಣೆಗೆ ನಾವು ಇದಕ್ಕೆ ಕೋಳಿ ಹಿಕ್ಕಿ ಹಾಕ್ತೇವೆ. ಈ ಮೊಟ್ಟೆ ಇಡುವಂಥ ಕೋಳಿಗಳದ್ದೇ ಹಿಕ್ಕಿ ಬಹಳ ಹೆಚ್ಚು ಉಪಯುಕ್ತ ಇದೆ. ಆ ಕೋಳಿ ಗೊಬ್ಬರ ಹಾಕಿ ಕೇವಲ 4ರಿಂದ 5 ದಿವಸದಲ್ಲಿ ಅದರ ಮೇಲೆಲ್ಲ ಇದರ ಬೇರು ಹೇಗೆಂದರೆ ಸಣ್ಣ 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 ಬೇರು, ತುಂತುರು ಬೇರುಗಳು ನಮ್ಮ ತಲೆ ಕೂದಲಿನ ಗಾತ್ರದ್ದು ಫುಲ್ ಒಂದು 5-6 ದಿವಸ ನಮಗೆ ಫುಲ್ಲು ಬೇರೆ ಬೇರೆ ಕಾಣ್ತದೆ. ಒಂದು 6-7 ದಿವಸ ಆಗ ಫುಲ್ಲು ಗಿಡದಲ್ಲಿ ಮೊಗ್ಗು ಬರುತ್ತೆ. ನ್ಯಾಚುರಲ್ ಆಗಿ ಕೋಳಿ ಹಿಕ್ಕೆಯಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರುತ್ತೆ. ಇದಕ್ಕೆ ಪೊಟ್ಯಾಷಿಯಂ ಅಂಶವೇ ಜಾಸ್ತಿ ಬೇಕಾದ್ದು, ಅಂದರೆ ಪ್ರಕೃತಿ ಸಹಜವಾದ ಪೊಟ್ಯಾಷಿಯಂ. ಇನ್ನೊಂದು ಇದಕ್ಕೆ ನಾನು NPK ಅಂತೇಳಿ ನಮ್ಮ ಕೆಮಿಕಲ್ ಇದನ್ನು ಯೂಸ್ ಮಾಡೋದಿಲ್ಲ. ಆವಾಗ NPKಗೆ ಬದಲಿಯಾಗಿ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಒಂದು ಕೋಳಿ ಗೊಬ್ಬರದಲ್ಲಿ ಅದಕ್ಕೆ ಪೊಟ್ಯಾಶ್ ಸಿಗುತ್ತೆ. ಬಾಳೆ ದಿಂಡನ್ನು ನಾವು ಇದಕ್ಕೆ ಕೊಚ್ಚಿ ಒಂದೊಂದು ಇದಕ್ಕೆ ಒಂದೊಂದು ಬಟ್ಟಿಯಷ್ಟು ಹಾಕಿದಾಗ ಅದು ಕೂಡ ಸ್ವಾಭಾವಿಕ ಪ್ರಕೃತಿ ಸಹಜವಾದಂಥ ಪೊಟ್ಯಾಶ್ ಅದರಲ್ಲಿ. ಅದಕ್ಕೆ ಸಗಣಿ ಸೇರಿಯಾಗುವ ಅದಕ್ಕೆ ನ್ಯಾಚುರಲ್ ಆಗಿ ಅದಕ್ಕೆ ನೈಟ್ರೋಜನ್ ಮತ್ತು ಪೊಟ್ಯಾಶ್ ಸಿಗ್ತದೆ. ಆದ್ದರಿಂದ ಈ ಹಣ್ಣು ಸಿಹಿ ಜಾಸ್ತಿ, ಇದಕ್ಕೆ ಮಾರ್ಕೆಟಲ್ಲಿ ಬೇಡಿಕೆ ಜಾಸ್ತಿ ಇದೆ. ಈಗಂದರೆ ನಮ್ಮ ಜನರಿಗೆ ಇದರ ಬಗ್ಗೆ ಪೂರ್ಣ ಇದರ ಆರೋಗ್ಯದ ಅದರಲ್ಲಿ ಎಷ್ಟು ಲಾಭ ಇದೆ, ಏನೆಲ್ಲ ನಮ್ಮ ಶರೀರಕ್ಕೆ ಬೇಕಾದ ಅಂಶ ಇದರಲ್ಲಿ ಉಂಟು ಅಂತೇಳಿ ಇನ್ನೂ ನಮಗೆ ನಮ್ಮ ಸಾಮಾನ್ಯ ಜನರಿಗೆ ಇದರ ತಿಳುವಳಿಕೆ ಮಾಹಿತಿ ಲಭ್ಯವಾಗಲಿಲ್ಲ. ಇದರಲ್ಲಿ ಅಂದರೆ ನಮ್ಮ ಆರೋಗ್ಯಕ್ಕೆ ಬೇಕಾದ ಇದು ಯಾವುದೇ ವಯೋಮಾನದವರು ಸಣ್ಣ ಮಗುವಿಂದ ಹಿಡಿದು ಪ್ರಾಯಸ್ಥರು ತನಕ ಇದನ್ನು ಉಪಯೋಗಿಸ್ಬೋದು. ಇದು ಕೊಲೆಸ್ಟ್ರಾಲ್ ಫ್ರೀ. ಇದು ಪಿಂಕ್ ಬಣ್ಣ ಇರುವ ಕಾರಣದಿಂದ ಯಾವುದಲ್ಲಿ ನ್ಯಾಚುರಲ್ ಕಲರ್ಸ್ ಇದೆ ಅದು ನಮ್ಮ ಶರೀರದಲ್ಲಿ ಬೇಡದಂಥ ವಸ್ತುಗಳನ್ನು ಹೊರಗೆ ಹಾಕಲಿಕ್ಕೆ ಬಹಳ ಉಪಯುಕ್ತ. ಇದು ಮೆಡಿಕಲ್ ಸಿದ್ಧಾಂತ. ಹಾಗೆ ಇದರಲ್ಲಿ ಪ್ರಕೃತಿ ಸಹಜವಾದ ಕಲರ್ಸು ಅದು ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಇನ್ನು ಇದರ ಸ್ಕಿನ್ನಲ್ಲಿ ನಮ್ಮ ಸ್ಕಿನ್ನಿನ ಬೆಳವಣಿಗೆಗೆ ಪೋಷಕಾಂಶಗಳು ಮತ್ತು ವಿಟಮಿನ್ ಇ ರಿಚ್ ಕ್ವಾಂಟಿಟಿಲಿ ಉಂಟು. ಅದು ನಮ್ಮ ಆರೋಗ್ಯಕ್ಕೆ ಬಹಳ ಉತ್ತಮವಾದ್ದು. 1 kg dragon ಹಣ್ಣು ನಾವು ಪರ್ಚೇಸ್ ಮಾಡಿದರೆ 900ರಿಂದ 950 ಗ್ರಾಮ್ ಇದು ಯೂಸ್ಫುಲ್.
ಹೇಗೆ ಅಂತೇಳಿದರೆ, ಹಣ್ಣನ್ನು ನಾವು ಮಿಲ್ಕ್ ಶೇಕಾಗಿ ತಿನ್ಬೋದು, ಮಿಲ್ಕ್ ಶೇಕಾಗಿ ಉಪಯೋಗಿಸ್ಬೋದು, ಹಾಗೆ ಜ್ಯೂಸ್ ಮಾಡಿ ಕುಡಿಬೋದು, ಸ್ವೀಟ್ ಮಾಡುವಾಗ ಹಲ್ವಾ ಮಾಡ್ತಾರೆ, ಬೇರೆ ಬೇರೆ ಬರ್ಫಿ, ಬೇರೆ ಬೇರೆ ಸ್ವೀಟ್ಗಳಲ್ಲಿ ಉಪಯೋಗಿಸ್ತಾರೆ. ಸಿಪ್ಪೆಯನ್ನು ನಾವು ಯಾವ ರೀತಿ ಉಪಯೋಗಿಸ್ಲಿಕ್ಕೆ ಆಗ್ತದೆ ಅಂತಂದರೆ, ಸಿಪ್ಪೆಯಲ್ಲಿ ನಾವು ಈ ದೋಸೆ ಇಡ್ಲಿ ಮಾಡುವಾಗ ಅಕ್ಕಿ ಜೊತೆಲಿ ಸಿಪ್ಪೆಯನ್ನು ರುಬ್ಬಬೇಕು. ಅದಕ್ಕೆ ಹಾಕುವಂಥ ಉದ್ದಿನ ಅಂಶ ನಾವು ಸಾಮಾನ್ಯವಾಗಿ 1 kg ಅಕ್ಕಿಗೆ ಅರ್ಧ kg ಉದ್ದು ಹಾಕ್ತೇವೆ ಅಂತಂದರೆ ಇದಕ್ಕೆ 1/4 kg ಉದ್ದು ಸಾಕು. ಹಣದಲ್ಲಿ ಒಂದು ಉಳಿತಾಯ ಉದ್ದಿನ ರೇಟಿಗೆ. ಇದು ನ್ಯಾಚುರಲ್, ನಮಗೆ ಬಾಡಿಗೆ ಬೇಕಾದ ಪೋಷಕಾಂಶ ಹೆಚ್ಚು ಸಿಗ್ತದೆ. ಮತ್ತು ಇದರ ಸಿಪ್ಪೆಯನ್ನು ನಾವು ತೊಗರಿಬೇಳೆ ಅಥವಾ ಬೇಳೆ ಸಾರು ಮಾಡುವಾಗ ಅದಕ್ಕೆ ಇದರ ಸಿಪ್ಪೆಯನ್ನು ಹಾಕಿದರೆ ಸೇಮ್ ಟೊಮೆಟೊ ಹಾಕಿದ ರೀತಿ ಆಗ್ತದೆ, ಬಹಳ ಟೇಸ್ಟ್ಫುಲ್ ಆಗಿರ್ತದೆ ಮತ್ತು ಬಹಳ ಬೇಗ ಅದು ಬೇಯ್ತದೆ, ಒಳ್ಳೆ ಗ್ರೇವಿಯಾಗಿ ಒಳ್ಳೆ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಅದನ್ನು ನಾವು ಬಾಜಿ ಮಾಡಲಿಕ್ಕಾಗ್ತದೆ, ಈಗ ಪೂರಿ ಅಥವಾ ಬಾಕಿ ಇದಕ್ಕೆ ತಿನ್ನಲಿಕ್ಕೆ. ಅಂದರೆ ಇದು ಎಲ್ಲ ರೀತಿಯಲ್ಲೂ ನಾವು ವಿವಿಧ ರೀತಿಯಲ್ಲಿ ನಾವು ಆಹಾರವಾಗಿ ಉಪಯೋಗಿಸುವಂಥ ಒಂದು ವಸ್ತು. ಹಾಗೆ ಇದೊಂದು ಮನುಷ್ಯನಿಗೆ ನಾನು ಕಂಡುಕೊಂಡ ಮಟ್ಟಿಗೆ ಬಹಳ ಉಪಯುಕ್ತವಾದ್ದು.
ಸೊ ಇನ್ನೊಂದು, ಅನೇಕ ಮಂದಿ ಈ ಡ್ರ್ಯಾಗನ್ ಫ್ರೂಟ್ನ ಬೆಳೀತಾರೆ. ಸೊ ಅದು ಕೂಡ ಬೇರೆ ಬೇರೆ ವೆರೈಟೀಸ್ ಇರುತ್ತೆ. ಸೊ ಆ ವೆರೈಟಿಯನ್ನು ಕಂಪೇರ್ ಮಾಡಿದಾಗ ಈ ನೀವು ಬೆಳೆದಿರುವಂಥ ಈ ಹಣ್ಣು ಡ್ರ್ಯಾಗನ್ ಫ್ರೂಟ್ ಎಷ್ಟು ವಿಶೇಷವಾಗಿರುವಂಥ?
ಇದರಲ್ಲಿ ಕಲರ್ಸಿನಲ್ಲಿ ಹೇಳೋದಂತಾರೆ ಮೇಜರ್ 3 ಕಲರ್ಸ್ ಇದೆ. ಇದಕ್ಕೆ ಪಿಂಕ್, ಇದು ಪಿಂಕ್ ಕಲರು, ಇನ್ನೊಂದು ಬಿಳಿ ಕಲರ್, ಕಲರ್ಲೆಸ್ ಆಗಿರ್ತದೆ. ಅದು ನಿಮಗೆ ಕಾಯಿ ಬಿಡೋದು ಬಹಳ ಕಡಿಮೆ, ಅದು ಚಪ್ಪಿರುತ್ತೆ, ಸಿಹಿ ಇರೋದಿಲ್ಲ, ತಿನ್ನಲಿಕ್ಕೆ ಅಷ್ಟು ಸ್ವಾದಿಷ್ಟವಾಗಿರೋದಿಲ್ಲ. ಸಾಮಾನ್ಯ ಜನರು ಒಮ್ಮೆ ತಿಂದರೆ ಮತ್ತೆ ಇನ್ನು ಬೇಡ ಅಂತಲೇ ಹೇಳ್ತಾರೆ. ಇದು ಪಿಂಕ್ ಕಲರಿನಲ್ಲಿ, ಇನ್ನೊಂದು ಯೆಲ್ಲೋ ಕಲರ್ನಲ್ಲಿ ಬರ್ತದೆ. ಯೆಲ್ಲೋ ಕಲರ್ದು ಕೂಡ ನಾನು 3 ಬುಡ ಮಾಡಿದ್ದೇನೆ ಸ್ಯಾಂಪಲಿಗೆ, ಕ್ಯಾಲಿಫೋರ್ನಿಯಿಂದ ತರಿಸಿ. ಭಾಳ ಚೆನ್ನಾಗಿ ಇನ್ನೊಂದು 6 ತಿಂಗಳಲ್ಲಿ ಅದು ಕೂಡ ಫಸಲಿಗೆ ಬರುತ್ತೆ. ಅದು ಕಮರ್ಷಿಯಲ್ ಟೈಪಲ್ಲಿ ಮಾಡಲಿಲ್ಲ, ಒಂದು ಸ್ಯಾಂಪಲ್ ಆಗಿ ಮಾಡಿದ್ದೇನೆ. ಈ ಪಿಂಕ್ ತಳಿಯಲ್ಲಿ ಇದಕ್ಕೆ ರಾಯಲ್ ರೆಡ್ ಅಂತ ಹೇಳ್ತಾರೆ, ಸಿಯೋನ್ ರೆಡ್ ಅಥವಾ ರಾಯಲ್ ರೆಡ್. ಇದು ಬೇರೆ ಬೇರೆ, ಇದು ಮೂಲತಃ ಆಸ್ಟ್ರೇಲಿಯಾದ ತಳಿ. ಆಸ್ಟ್ರೇಲಿಯಾದಿಂದ ವಿಯೆಟ್ನಾಮಲ್ಲಿ ಡೆವಲಪ್ ಆಗಿ ಈಗ ಕ್ಯಾಲಿಫೋರ್ನಿಯಾ ಬೇರೆ ಬೇರೆ ದೇಶಗಳಲ್ಲಿ ಡೆವಲಪ್ ಆಗಿ ಬರ್ತಾ ಇದೆ. ಇಂಡಿಯಾದಲ್ಲಿಯೂ ಬಹಳಷ್ಟು ಈಗ ತಳಿಗಳು ಬರ್ತಾ ಇದ್ದಾವೆ. ಇದರಲ್ಲಿ ನಾವು ರೈತ ಸೋಲೋದೆಲ್ಲಿ ಅಂದರೆ ತಳಿ ಆಯ್ಕೆಯಲ್ಲಿ. ತಳಿ ಆಯ್ಕೆ ಮಾಡುವಾಗ ಇದರ ಗಿಡಗಳು ನಿಮಗೆ 25 ರೂಪಾಯಿಂದ ಸ್ಟಂಪ್ ಸಿಗಲಿಕ್ಕೆ ಶುರು ಆಗ್ತದೆ. ಹಾಗೇಳಿ 300 ರೂಪಾಯಿ ಚಿಲ್ಲರೆಗೆ ಇದರ ಸ್ಟಂಪ್ ಇದೆ. 300 ರೂಪಾಯಿ ಅಂದರೆ ಅವರು ಸ್ವಲ್ಪ ಬಿಸ್ನೆಸ್ ಮೈಂಡಲ್ಲಿ ಮಾಡ್ತಾರೆ. ಆದರೆ ನಾನೀಗ ಒಂದು 6 ವರ್ಷಕ್ಕೆ ಹಿಂದೆ ಸ್ಟಂಪ್, ಈ ತಳಿಯ ಸ್ಟಂಪ್ ತರುವಾಗ ಒಂದೊಂದು ಫೀಟ್ ಉದ್ದದ ಸ್ಟಂಪಿಗೆ ನನಗೆ ಆವಾಗ 93 ರೂಪಾಯಿ ಅಸಲು ಬಿದ್ದಿದೆ. ನಾನು ಇಲ್ಲಿಂದ ಹೊಸಪೇಟೆಯಿಂದ ತಂದು ಅದನ್ನು ಡೆವಲಪ್ ಮಾಡಿದ್ದು. ಇದು ಸ್ವಲ್ಪ ಇದರ ಗಿಡ ಕಾಸ್ಟ್ಲಿ, ಆದರೆ ಇದು ಸರಿ 7ರಿಂದ 8 ತಿಂಗಳಲ್ಲಿ ಸರಿಯಾಗಿ ನಾವು ಸಾಕಿದರೆ ಬಂದು ಹೂ ಬಿಡ್ತದೆ. ಶುರುವಿನ ವರ್ಷ ಬಹಳಷ್ಟು ಲಾಭ ಏನು ಸಿಗಲಿಕ್ಕಿಲ್ಲ. ಎರಡನೇ ವರ್ಷದಿಂದ ಇದಕ್ಕೆ ನಮಗೆ ಇದರಲ್ಲಿ ಫಸಲು ತುಂಬ ಬರಲಿಕ್ಕೆ ಶುರು ಆಗ್ತದೆ. ಸರಿಯಾಗಿ ಸಾಕಿದರೆ 4 ವರ್ಷ ಆಗುವಾಗ ನಾವು ಇದಕ್ಕೆ ಎಷ್ಟು ನಾವು ಇನ್ವೆಸ್ಟ್ ಮಾಡಿರ್ತೇವೆ, ಮೂಲ ನಾವು ಇದಕ್ಕೆ ಹಣ ಹಾಕಿರ್ತೇವೆ, ಅದೆಲ್ಲ ಬಂದಾಗಿರ್ತದೆ.
30 ವರ್ಷ ಬಾಳಿಕೆ ಇರುವ ಕಾರಣದಿಂದ ಉಳಿದ ಒಂದು 26-27 ವರ್ಷ ನಮಗೆ ಅದರ ಮೈಂಟೈನ್ ಚಾರ್ಜ್ ಮಾತ್ರ ಬರೋದು.
ಹ್ಮ್ ಹ್ಮ್ ಹ್ಮ್.
ಅದು ಒಂದು ಕಂಬದಲ್ಲಿ ಒಂದು ವರ್ಷಕ್ಕೆ ಒಂದು 600ರಿಂದ 700 ರೂಪಾಯಿ ಮೈಂಟೆನೆನ್ಸ್ ಖರ್ಚು ಬರ್ತದೆ. ಯಾಕೆ ಈಗ ಗೊಬ್ಬರ ಅದು ಇದೆಲ್ಲ ಆಗುವಾಗ.
ಹಾಂ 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 ಹಾಂ.
ಮತ್ತು ಕಳೆ ಇರಬಾರ್ದು ಇದಕ್ಕೆ, ಯಾವಾಗಲೂ ಕ್ಲೀನೇ ಇರಬೇಕು.
ಕ್ಲೀನ್ ಇರಬೇಕು. ಹಾಂ
ಕಳೆ ಬಂದ ತಕ್ಷಣ ಈಗ ಕಂಬಳಿ ಹುಳ, ಬೇರೆ ಬೇರೆ ಹುಳ ಕೀಟಗಳ ಹಾವಳಿ ಶುರು ಆಗ್ತದೆ.
ಹಾಂ ಹಾಂ. ಓಕೆ.
ಇದನ್ನು ಹೀಗೆ ಶುಚಿತ್ವದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಇದೊಂದು ಈ 30ರಿಂದ 35 ವರ್ಷ ಬಾಳಿಕೆ ಬರೋ ಕಾರಣ ನಾವು ಅದಕ್ಕೆ ಹಾಕುವಂಥ ಕಂಬವನ್ನು ಭಾಳ ಸ್ಟ್ರಾಂಗ್ ಆಗಿ ಹಾಕಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಕಂಬದಲ್ಲಿ ಸಾಮಾನ್ಯ 4 ವರ್ಷ ಪ್ರಾಯ ಕಳೆಯುವಾಗ ಒಂದು 200ರಿಂದ 300 kg ತೂಕ ಬರ್ತದೆ ಅದರ ಸ್ಟಂಪುಗಳು.
ಹ್ಮ್ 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 ಹ್ಮ್. ಹೌದು.
ಅದನ್ನೇ ಬೇಕಾಗಿ ನಾವು ಕಂಬ ಸ್ಟ್ರಾಂಗ್ ಮಾಡೋದು.
ಹ್ಮ್.
ಇದು 7 ಫೀಟ್ ಉದ್ದದ ಕಂಬ, ಇದು ಕಾಂಕ್ರೀಟ್ ಕಂಬ.
ಹಾಂ.
ಇದಕ್ಕೆ 8 mm ರಾಡ್ ಒಳಗೆ ಹಾಕಿ ಕಾಂಕ್ರೀಟಲ್ಲಿ ಮಾಡಿದ್ದು.
ಹ್ಮ್
ಇದರ ಮೇಲೆ ಒಂದು ನಾವು ಬೇಸ್ ಇದು ಮಾಡಿದ್ದೇವೆ ಇದಕ್ಕೆ.
ಹ್ಮ್ ಹ್ಮ್.
ಅದು ಇಲ್ಲಿ ಎಕ್ಸ್ಟ್ರಾ ಉಂಟು, ನೋಡ್ಬೋದು.
ಓ ಓ ಓಕೆ.
ಅದಕ್ಕೆ ಕಂಬಕ್ಕೆ ಒಟ್ಟು ಸೇರಿಯಾಗ ನಾವೇ ಸ್ವಂತವಾಗಿ ತಯಾರು ಮಾಡಿದರೆ 500 ರೂಪಾಯಿಗೆ ನಮಗೆ ಕಸಲು ಖರ್ಚು ಬೀಳ್ತದೆ.
ಬೀಳುತ್ತೆ. ಹಾಂ
ಶುರುವಿನ ವರ್ಷ ನಮಗೆ ಸ್ವಲ್ಪ ಇದಕ್ಕೆ ಹಣ ಖರ್ಚು ಜಾಸ್ತಿ ಕಾಣೋದು ಯಾಕೆಂದರೆ ಈ ಒಂದು ಕಂಬ ಸೆಟ್ ಮಾಡುವಾಗ ನಮಗೆ 600 ರೂಪಾಯಿವರೆಗೆ ಹಾಸಲಾಗ್ತದೆ. ಮತ್ತು ಒಂದು ಗಿಡಕ್ಕೆ 100 ರೂಪಾಯಿ ಆಗುವಾಗ 400 ರೂಪಾಯಿ ಆಯಿತು 4 ಗಿಡಕ್ಕೆ. 1000 ಕಾಮನ್ ಆಗಿ ಒಂದು ಗಿಡಕ್ಕೆ, ಒಂದು ಕಂಬಕ್ಕೆ ನಮಗೆ ಬೀಳುತ್ತೆ.
ಹಾಂ.
ಅಂದರೆ 2000 ರೂಪಾಯಿ ಶುರುವಿನ ವರ್ಷ ಬೇಕಾಗ್ತದೆ.
Okay okay.
ಒಂದು ಎಕರೆಯಲ್ಲಿ ಸರಿಯಾಗಿ ನಾವು ಹಾಕಿದರೆ 540 ಕಂಬ ಹಾಕಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ನಾನು ಇದರಲ್ಲಿ 2000 ಗಿಡ ಅಂದರೆ 500 ಕಂಬ ಹಾಕಿದ್ದೇನೆ.
ಹಾಂ.
ಈ ಕಂಬದಿಂದ ಕಂಬಕ್ಕೆ 8 ಫೀಟದು ಡಿಸ್ಟೆನ್ಸು, ಸಾಲಿಂದ ಸಾಲಿಗೆ 10 ಫೀಟು ಡಿಸ್ಟೆನ್ಸ್ ಬೇಕಾಗ್ತದೆ.
ಹ್ಮ್
ಯಾಕಂದರೆ ಮಧ್ಯದಲ್ಲಿ ನಮಗೆ ಓಡಾಡಲಿಕ್ಕೆ ಜಾಗ ಬೇಕಾಗ್ತದೆ.
ಹ್ಮ್ ಹ್ಮ್. ಜಾಗ ಬೇಕಾಗುತ್ತೆ.
ಇದರಲ್ಲಿ ಮುಳ್ಳಿರುವ ಕಾರಣದಿಂದ ನಾವು ಸ್ವಲ್ಪ ಜಾಗ್ರತೆಯಲ್ಲಿ ಓಡಾಡಬೇಕಾಗ್ತದೆ.
ಹ್ಮ್.
ಇನ್ನು ಇದಕ್ಕೆ ಫುಲ್ಲು ಇಡೀ ದಿವಸ ಬಿಸಿಲು ಬಿದ್ದಷ್ಟು ಗಿಡ ಭಾಳ ಹುಲುಸಾಗಿ ಬರುತ್ತದೆ.
Okay okay.
ಇದಕ್ಕೆ ನೆರಳಿರಬಾರ್ದು.
ಮಳೆ ಸಂದರ್ಭದಲ್ಲಿ ಏನಾದರೂ ಹಾನಿಯಾಗುತ್ತಾ?
ಮಳೆ ಎಷ್ಟು ಬಂದರೂ ಹಾನಿಯಾಗೋದಿಲ್ಲ, ನೀರು ಸ್ಟೋರೇಜ್ ಆಗಬಾರ್ದು.
ಆಗಬಾರ್ದು ಅಷ್ಟೇ. ಓಕೆ.
ಮೇಲಿಂದ ಸ್ವಾಭಾವಿಕವಾಗಿ ಬೀಳುವಂಥ ಮಳೆ ಹನಿ ಇದಕ್ಕೆ ಭಾರಿ ಒಳ್ಳೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ಈ ಮಳೆ ಹನಿಯಲ್ಲಿ ನೈಟ್ರೋಜನ್ ಅಂಶ ಜಾಸ್ತಿ ಇರುತ್ತೆ, ಅದು ಅದಕ್ಕೆ ಬೇಕಾದ ಇದು ಸಿಗುತ್ತೆ.
ಹ್ಮ್ ಹ್ಮ್. ಓಕೆ. ಇದು ಒಂದು ಗಿಡದಲ್ಲಿ ಎಷ್ಟು ಹಣ್ಣು ಬರುತ್ತೆ ಸರ್?
ಅದೇ ಒಂದು 4 ವರ್ಷ ಪ್ರಾಯ ಆಗುವಷ್ಟೊತ್ತಿಗೆ ಒಂದು ಗಿಡದಲ್ಲಿ ಒಂದು 150 kg ತನಕ ತೆಗಿಲಿಕ್ಕಾಗುತ್ತೆ.
ಓಕೆ.
ಈಗ ಈ ವರ್ಷ ನಂದು 500 ಗಿಡದಲ್ಲಿ ಒಂದು 13 ಟನ್ನಿನ ನಿರೀಕ್ಷೆಯಲ್ಲಿ ಇದ್ದೇನೆ.
ಹಾಂ.
13 ಟನ್ ನನಗೆ ಸಿಗುತ್ತೆ. ಯಾಕಂದರೆ ಈಗಾಗಲೇ ನಾನು 7 ಟನ್ ಹಣ್ಣು ಮೂರನೇ ರೌಂಡಿಗೆ ತಲುಪಿದೆ. ಈಗ ಇವತ್ತು ಹಾರ್ವೆಸ್ಟ್ ಆಗ್ತಾ ಉಂಟು.
ಓಕೆ. ಹಾಂ.
7 ಟನ್ ಹಣ್ಣು ನನಗೆ ಸಿಕ್ಕಿತು.
ಓಕೆ.
ಇದು ಗ್ಲೋಬಲ್ ಮಾರ್ಕೆಟ್ ಮಂಗಳೂರಿಗೆ ನಾನು ಕಳಿಸ್ತೇನೆ.
ಹ್ಮ್.
ಹಾಗೆ ಕೊಚ್ಚಿ ಮಾರ್ಕೆಟಿಗೆ ಹೋಗ್ತದೆ, ಅಲ್ಲಿಂದ UAE Arab ಕಂಟ್ರಿಗಳಿಗೆ ಹೋಗ್ತದೆ ಇದು ಹೆಚ್ಚಾಗಿ.
ಓಕೆ.
ಇಲ್ಲಿ ಲೋಕಲ್ ಹಣ್ಣು ಸಿಗುತ್ತೆ, ಆದರೆ ಅದರಲ್ಲಿ ಸಿ ಗ್ರೇಡ್ ಅಂತ ಹೇಳ್ತಾರೆ. ಅಂಥ ಹಣ್ಣುಗಳನ್ನು ಇಲ್ಲಿ ಲೋಕಲ್ ಸೇಲ್ ಮಾಡ್ತಾರೆ ಅವರು, ಮಂಗಳೂರಿನೆಲ್ಲ ಬೈ ಮಾಡ್ತಾರೆ.
ಹೌದು ಹೌದು
ಹೊರ ದೇಶಕ್ಕೆ ಹೋಗೋದಕ್ಕೆ ನಮಗೆ ಕಾಸ್ಟ್ ಜಾಸ್ತಿ ಸಿಗುತ್ತೆ, ಒಳ್ಳೆಯ ಹಣ ಇನ್ಕಮ್ ಜಾಸ್ತಿ ಇರುತ್ತೆ.
ಹೌದು. ಓಕೆ.
ನಾನು ಹೇಳೋದಂತಂದರೆ ಇದನ್ನು ಕೇವಲ ಹೀಗೆ ಭೂಮಿಯಲ್ಲಿ ಅಲ್ಲ, ಮನೆಗಳಲ್ಲಿ RCC ಮೇಲೆ ಕೂಡ ಬೆಳೀಲಿಕ್ಕಾಗುತ್ತೆ.
ಹ್ಮ್ ಹ್ಮ್
ನನ್ನ ತೋಟದಿಂದಲೇ ಬಂದು ತಗೊಂಡು ನನ್ನ ಪ್ರಯೋಗ ಮಾಡಿ mangalore ಲ್ಲಿ 2-3 ಕಡೆಯಲ್ಲಿ ಈಗ RCCಯಲ್ಲಿ ಮೇಲೆ ಮಾಡಿದ್ದಾರೆ. ಒಬ್ಬರು ಲೇಡಿ ಸಾಮಾನ್ಯ 1200 ಸ್ಕ್ವೇರ್ ಫೀಟ್ RCCಯಲ್ಲಿ ಮೇಲೆ ಅವರು ಒಂದು 130 ಆಗುವಷ್ಟು ಡ್ರಮ್ಗಳನ್ನು ಇಟ್ಟು ಅದರಲ್ಲಿ ಬೆಳೆಸಿದ್ದಾರೆ.
ಹೌದು ಹೌದು.
3-3.5 ಕ್ವಿಂಟಲ್ ಹಣ್ಣಿಗೆ ಕಳೆದ ವರ್ಷ ಮಾರಿದ್ದಾರೆ.
ಓಕೆ.
ಮತ್ತು BC ರೋಡಿನಾಗ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವರು ಇಲ್ಲಿಗ ಸ್ಮಿತಾ ಮಹೇಶ್ ಅಂತೇಳಿ ಅವರು ಇಲ್ಲಿ ತೋಟಕ್ಕೆ ಬಂದಿದ್ದರು. ಬಂದು ಮತ್ತು ನಾನು ಅವರಿಗೆ ಹೀಗೆ ಬೆಳೀಲಿಕ್ಕೆ ಆಗ್ತದೆ ಅಂತ ಹೇಳಿದರೆ ಅವರು ಸ್ವತಃ ಬೆಳೆದು ಈಗ 8ನೇ ತಿಂಗಳಲ್ಲಿ ಅವರಲ್ಲಿ ಹೂ ಕಾಯಿ ಬಿಡಲಿಕ್ಕೆ ಪ್ರಾರಂಭ ಆಗಿದೆ. ಮೊನ್ನೆ ವಿಡಿಯೋ ಎಲ್ಲ ಕಳಿಸಿದರು.
ಅಂದರೆ ಅಷ್ಟು ಟೈಮ್ ಬೇಕಾಗುತ್ತೆ ಒಂದು ಗಿಡ ನೆಟ್ಟು ಬೇಕಾಗುತ್ತೆ.
ಒಂದು 7ರಿಂದ 8 ತಿಂಗಳು ಬೇಕಾಗ್ತದೆ. ಆದರೆ ಬೆಳವಣಿಗೆ ಆಗಿ ಅದು ಸ್ವಲ್ಪ ಬಲಿಬೇಕಲ್ವ, ಹಾಗೆ.
ಓಕೆ, ಈಗ ಹೂವಾಗಿ ಎಷ್ಟು ಟೈಮ್ ಆಗುತ್ತೆ ಒಂದು ಹಣ್ಣಾಗಬೇಕಾದ್ರೆ?
ಹೂವು ಅರಳಿದಲ್ಲಿಂದ ಸರಿ 27ನೇ ದಿವಸದವರೆಗೆ 26 ದಿವಸದ ಹಸಿರು ಬಣ್ಣದಲ್ಲಿರ್ತದೆ. 27ನೇ ದಿವಸ ಅದು ಗಂಟೆ ಗಂಟೆಗೆ ಕಲರ್ ಚೇಂಜ್ ಆಗ್ತಾ ಹೋಗ್ತದೆ, ಪಿಂಕ್ ಕಲರ್ಗೆ ಬರ್ತದೆ. ಆವಾಗ ಅದು ಕೊಯ್ಲಿಕ್ಕೆ ರೆಡಿಯಾಗಿರ್ತದೆ, ಆವಾಗ ತಿನ್ಬೋದು.
ರೆಡಿ ಆಗುತ್ತೆ.
ಆವಾಗಾದರೆ ಅದು ಸ್ವಲ್ಪ ಹುಳಿ ಮಿಶ್ರಿತ ಸಿಹಿರ್ತದೆ. ಅದೇ ಕೊಯ್ದು ಒಂದೆರಡು ದಿವಸ ಇಟ್ಟರೆ ಫುಲ್ಲು ಸಿಹಿಯಾಗಿರ್ತದೆ.
ಸಿಹಿ ಆಗುತ್ತೆ. ಓಕೆ, ಈಗ ನಾವು ಕ್ಯೂರಿಯಾಸಿಟಿಯಿಂದ ಕೇಳ್ತಿರೋದು, ಈಗ ನೀವು ಇದನ್ನು ಆರಂಭ ಮಾಡಿ 6 ವರ್ಷ ಮೇಲೆ ಆಯಿತು, ನೀವು ಹಾಕಿರುವಂಥ ಅಸಲು ಎಷ್ಟು, ಬಂದಿರುವಂಥ ಲಾಭ ಎಷ್ಟು ಅಂತ?
6 ವರ್ಷದಲ್ಲಿ ನನಗೆ ಇದುವರೆಗೆ ನಾನು ಸಾಮಾನ್ಯ ಒಂದು 16 ಲಕ್ಷದವರೆಗೆ ಹಾಕಿದ್ದೇನೆ. ನನಗೀಗ ಈ ವರ್ಷದ ಈಗ ಲೆಕ್ಕ ಆಗಬೇಕಷ್ಟೇ. ನನಗೆ ಮೊನ್ನೆ ಕಳೆದ ಇದಕ್ಕೆ ಆಗುವ 18 ಲಕ್ಷದವರೆಗೆ ಬಂದಿದೆ
ಓಕೆ, ನಿಮಗೆ 2 ಲಕ್ಷ ಹೆಚ್ಚುವರಿಯಾಗಿ ಬಂತು.
ಅಂತ ಸಂತೋಷ ಆಗ್ತದೆ. ಅಂದರೆ ನಾವು ಹೇಳ್ತಾರೆ ಮಣ್ಣಿಗೆ ಹಾಕಿದ ಹಣ ಎಲ್ಲಿ ವ್ಯರ್ಥ ಆಗೋದಿಲ್ಲ ಅಂತ.
ವ್ಯರ್ಥ ಆಗೋದಿಲ್ಲ,
ಮಣ್ಣಿಗೆ ಹಾಕಿದ ಶ್ರಮ ಅದು ಸಿಕ್ಕಿಯೇ ಸಿಗ್ತದೆ, ಮಣ್ಣು ಎಂದಿಗೂ ಹಾಳಾಗಲಿಕ್ಕೆ ಬಿಡೋದಿಲ್ಲ ಅಂತ ಹಿರಿಯರದೊಂದು ಮಾತುಂಟು. ಭೂಮಿಗೆ ಬಿತ್ತಿದ ಬೀಜ ಅದು ಹಾಳಾಗೋದಿಲ್ಲ, ಅದು ಒಂದ ಗಿಡವಾಗಿ ಫಸಲು ಕೊಡ್ತದೆ, ಇಲ್ಲಂತಂದರೆ ಗೊಬ್ಬರವಾಗಿ ಇನ್ನೊಂದು ಗಿಡಕ್ಕೆ ಫಲವತ್ತಾಗ್ತದೆ ಅಂತೂ ಅದು ವೇಸ್ಟ್ ಆಗೋದಿಲ್ಲ, ಭೂತಾಯಿ ಯಾರನ್ನು ಕೈ ಬಿಡೋದಿಲ್ಲ.
ಫಲ ಆಗುತ್ತೆ ಅಂತ. ಓಕೆ ಓಕೆ ಸರ್.
ನನಗೊಂದು ಸಂತೋಷದ ವಿಚಾರ ಅಂದರೆ, ನಾನೊಬ್ಬ ರೈತನ ಮಗನಾಗಿ ಹುಟ್ಟಿ ಭಾರತೀಯ ಭೂಸೇನೆಯಲ್ಲಿ 18 ವರ್ಷ ಸೇವೆ ಮಾಡಿ, ಅನಂತರ ಬಂದು ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಈ ಕೃಷಿಯನ್ನು ಡೆವಲಪ್ ಮಾಡಿ ಒಂದು ನೂರಾರು ಜನರಿಗೆ ಒಂದು ಮುಂದಿನ ದಿನಗಳಲ್ಲಿ ದಾರಿ ಕೊಡುವಂಥ ಒಂದು ನನಗೊಂದು ದೇವರು ಒಂದು ಅವಕಾಶ ಕೊಟ್ಟಿದ್ದಾರೆ. ಅಂದರೆ ನಮ್ಮ ದೇಶದ ಪ್ರಧಾನಿಗಳ ಆಶಯ ಉಂಟು. ಹಿಂದಿನ ಪ್ರಧಾನಿಗಳು ಹೇಳಿದರು ಜೈ ಜವಾನ್ ಜೈ ಕಿಸಾನ್. ಈಗಿನ ಪ್ರಧಾನಿಗಳು ಹೇಳಿದ್ದಾರೆ ಜೈ ಜವಾನ್ ಜೈ ಕಿಸಾನ್ ಅಲ್ಲ, ಅದರ ಜೊತೆಲಿ ಇನ್ನೊಂದು ಜೈ ವಿಜ್ಞಾನ್. ಹಾಗೆ 3 ಕ್ಷೇತ್ರದಲ್ಲಿ ಕೂಡ ನನಗೊಂದು ದುಡಿದು ನನ್ನಲ್ಲಿ ಸುಪ್ತವಾಗಿದ್ದಂಥ ಪ್ರತಿಭೆಯನ್ನು ಜನ ಉಪಯೋಗಕ್ಕೆ ನೀಡಲಿಕ್ಕೆ ಅವಕಾಶ ಸಿಕ್ಕಿದೆ.
ಓಕೆ, ಸೊ ಈಗ ನೀವು ಇಂದಿನ ಯುವ ಪೀಳಿಗೆಗೆ ಹೇಳುವಂಥ ಮಾತೇನು ಸರ್? ನಮ್ಮ ಸಂದೇಶ?
ಯಾವುದೇ ಕ್ಷೇತ್ರವನ್ನು ನಾವು ಆಯ್ಕೆ ಮಾಡ್ಬೋದು. ನಾವು ನಮಗೆ ಬೇಕಾದ ವಿದ್ಯೆ, ಖಾಲಿ ವಿದ್ಯೆ ಇದ್ದರೆ ಸಾಲದು, ಬುದ್ಧಿ ಬೇಕು. ಆ ವಿದ್ಯೆಯನ್ನು ಸದುಪಯೋಗ ಪಡಿಸುವಂಥ ಬುದ್ಧಿವಂತಿಕೆ ನಮ್ಮಲ್ಲಿ ಬೇಕು. ಈಗ ಒಬ್ಬ ಯಾವ ವಿದ್ಯೆ ಕಲ್ತಿದ್ದಾನೆ ಅದೇ ಕ್ಷೇತ್ರದಲ್ಲಿ ಅವನಿಗೆ ಅವಕಾಶ ಇರಬೇಕು ಅಂತೇನಿಲ್ಲ. ಕಲಿಯುವ ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಮಾಹಿತಿಗಳಿಲ್ಲದೆ ನಾವು ಬೇರೆ ಕ್ಷೇತ್ರವನ್ನು ಆಯ್ಕೆ ಮಾಡಿ ವಿದ್ಯೆ ಕಲ್ತಿರ್ಬೋದು. ಅನಂತರ ನಮ್ಮದೇ ಆದಂಥ ಒಂದು ಮೆಚುರಿಟಿಗೆ ನಾವು ಬಂದಾಗ, ನಮ್ಮದೇ ಆದ ಯೋಚನಾ ಶಕ್ತಿಗೆ ನಲಹರಿಗೆ ನಾವು ಬಂದಾಗ, ನಮ್ಮ ಅಭಿರುಚಿಗೆ ಸರಿಯಾಗಿ ನಾವು ಆ ವಿದ್ಯೆಯನ್ನೇ ಉಪಯೋಗಿಸಿಕೊಂಡು ಇದು ಮಾಡಲಿಕ್ಕಾಗ್ತದೆ. ಯಾವುದೇ ಇದನ್ನು ನನ್ನ ಇದರ ಪ್ರಕಾರ, ನನ್ನ ಅನುಭವದ ಪ್ರಕಾರ ನೆಗೆಟಿವ್ ಅಂತ ಹೇಳೋದು ಅದು ಒಪ್ಪತಕ್ಕಂಥ ವಿಷಯ ಅಲ್ಲ. ಆದರೆ ಅದರಲ್ಲಿ ವಿಚಾರ ಇದೆ. ಆ ನೆಗೆಟಿವನ್ನು ನಾವು ತಿಳ್ಕೊಂಡು ಅದನ್ನು ಪಾಸಿಟಿವ್ ಆಗಿ ಕನ್ವರ್ಷನ್ ಮಾಡಿಕೊಳ್ಬೇಕು, ಅಷ್ಟೇ ಇರೋದು ವಿಷಯ.
Okay okay yes yes
Very simple logic. ಅಂದರೆ ಒಂದು ಕಾಲದಲ್ಲಿ ಹೇಳಿದರು ಈ ಜಮೀನು ಯಾಕೂ ಬೇಡ, ನನಗೆ ಹೇಳಿದ್ದಾರೆ, ಆ ಕಲ್ಲು ಗುಡ್ಡೆ ಯಾಕೆ ತಗೊಂಡ ಮಾರೆ, ಅದರಲ್ಲಿ ಏನು ಮಾಡ್ತೀಯ ನೀನು ಅಂತೇಳಿ.
ಹ್ಞೂ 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 ಓಕೆ. ಅದೇ ಅದೇ ಒಂದೀಗ ಸ್ವರ್ಗ ಥರ ಆಗಿಬಿಟ್ಟಿದೆ ನಿಮಗೆ, ಒಂದು ಅಮೃತ ಥರ.
ಈಗ ನೋಡಿ ಎಲ್ಲರೂ ಬಂದು ಇಲ್ಲಿ ಬಂದು ಇದು ಅನುಭವಿಸ್ತಾ ಇದ್ದಾರೆ. ಅಂದರೆ ನಿನ್ನಿಂದ ಅದನ್ನು ಏನು ಸಾಧಲಿಕ್ಕೆ ಸಾಧ್ಯ, ಏನು ಮಾಡಲಿಕ್ಕೆ ಸಾಧ್ಯ ಉಂಟು ಅದ್ರಲ್ಲಿ, ಅದು ವೇಸ್ಟ್ ಅಂತ ಹೇಳಿದರು.
ಓಕೆ.
ಅದರಿಂದ ಏನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿದಂಥ ಒಂದು ನೆಗೆಟಿವ್ ಕ್ವಶನ್ ಉಂಟಲ್ಲ, ನಾನು ಅದನ್ನೇ ಪಾಸಿಟಿವ್ ಆಗಿ ಮಾಡಿದೆ ಅಷ್ಟೇ.
ಆಯ್ತು.
ಅದರಲ್ಲಿ
ಸೊ ಇದು ವರ್ಷಕ್ಕೆ ಎಷ್ಟು ಬಾರಿ ಇಳುವರಿ ಸರ್ ಇದರದ್ದು?
ಇದಂದರೆ ಸಾಮಾನ್ಯ ಏಪ್ರಿಲ್ ಲಾಸ್ಟ್ ಮೇ ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ, ಅಕ್ಟೋಬರ್ ಲಾಸ್ಟ್ ನವಂಬರ್ವರೆಗೆ ಇರುತ್ತೆ.
ಹ್ಞೂ
ತಿಂಗಳಿಗೆ ಒಂದು ಅಥವಾ ಎರಡು ಸರ್ತಿ ಕಟಿಂಗ್ ಸಿಗುತ್ತೆ.
ಸಿಗುತ್ತೆ. Okay sir, thank you.
ಹೇಗೆ.
So ಕೇಳಿದ್ರಲ್ಲ ವೀಕ್ಷಕರೇ, ಇವರೊಬ್ಬ ಸೇನಾನಿಯಾಗಿ ಇದೀಗ ಕೃಷಿಕರಾಗಿ ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ. ಹೇಳಿದ ಹಾಗೇನೆ ಮನಸ್ಸಿದ್ರೆ ಮಾರ್ಗ ಅನ್ನೋ ಥರಗೆ ಇದು ಯಾವುದೋ ಒಂದು ಬೇಡದ ಜಾಗವಾಗಿತ್ತು, ಅದನ್ನೀಗ ಅವರು ಸ್ವರ್ಗ ಥರ ಮಾರ್ಪಾಡು ಮಾಡಿ ವರ್ಷಕ್ಕೆ ಅದೆಷ್ಟೋ ಬಾರಿ ಇದರ ಒಂದು ಇಳುವರಿ ತೆಗಿತಾ ಇದ್ದಾರೆ. ಹಾಗಾಗಿ ಇವ್ರಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ವನಿಷ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ujire, belthangadynews.